ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹದಿನೇಳನೇ ದಿನದ ನನ್ನ ಡಯಟ್ ಪ್ಲ್ಯಾನ್. ಇವತ್ತಿನ ಪಾನೀಯ ಹುಚ್ಚೆಳ್ಳು ಹಾಲು. ಇದು ಬಹಳ ಔಷಧೀಯ ಮಹತ್ವವನ್ನು ಹೊಂದಿದೆ. ಹಾಗೆಯೇ ಅರ್ಧ ಗಂಟೆ ವಾಕ್ ಮಾಡ್ತಾ ಇದ್ದೀನಿ. ಹೊಂಗೆಯ ಕುಡಿಯನ್ನು ಮಸೊಪ್ಪಿಗೆ ಹಾಕ್ತಾರೆ ಅಂತ ಕೇಳಿ ನನಗೆ ಬಹಳ ಆಶ್ಚರ್ಯ ಆಯಿತು. ಅಜ್ಜಿ ಒಬ್ಬರು ಹೇಳಿದ್ರು, ಆ ಕುಡಿ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ನಂದಬಟ್ಟಲಿನ ಒಂದೆರಡು ಜಾತಿಗಳನ್ನು ನಾನು ನೋಡಿದೆ. ಇದೊಂದು ಮೂರು ಸುತ್ತಿನ ನಂದಬಟ್ಲು, ಹಾಗೆಯೇ ಇನ್ನೊಂದು ಒಂದು ಸುತ್ತಿನ ನಂದಬಟ್ಲನ್ನು ನೋಡಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂದೇ ಎಲೆಗಳು ಆದರೆ ಹೂಗಳು ಬೇರೆ ಬೇರೆ. ಹಾಗೆ ಪಾರ್ಕಲ್ಲಿ ವಾಕ್ ಮಾಡ್ತಾ ಬಿದಿರು ಮಳೆ, ಅದರ ಎಲೆಗಳನ್ನು ನೋಡಿ, ಮೊದಲ ಮಳೆಗೆ ಈಗ ತಾನೇ ಚಿಗುರ್ತಾ ಇರುವಂತಹ ಸುಂದರ ಎಲೆಗಳು. ನೀವಿಲ್ಲಿ ನೋಡ್ತಾ ಇದ್ದೀರಿ ಲೆಂಟಾನ್ ಗಿಡವನ್ನು ತಿಂತಾ ಇರುವಂತಹ ಒಂದು ಬೀದಿ ನಾಯಿ. ಇದು ಮಾಂಸಾಹಾರಿ ಪ್ರಾಣಿ. ಯಾಕೆ ಇದು ಸೊ ಎಲೆಯನ್ನು ತಿಂತಾ ಇದೆ ಅಂಥೇಳಿ ನನಗೆ ಅರ್ಥನೇ ಆಗಲಿಲ್ಲ. ಸಾಮಾನ್ಯವಾಗಿ ಮೇಕೆ, ಕುರಿ ಈ ಥರ ಸಸ್ಯಾಹಾರಿ ಪ್ರಾಣಿಗಳು ಎಲೆಯನ್ನು ತಿನ್ನುತ್ತೆ, ಆದರೆ ನಾಯಿ ಯಾಕೆ ತಿಂತಾ ಇದೆ ಅಂಥೇಳಿ ನನಗೆ ಆಶ್ಚರ್ಯ ಆಯಿತು. ನಾನೆಂದೂ ನೋಡಿರಲಿಲ್ಲ ಈ ಚಿತ್ರವನ್ನು. ನೆನೆಸಿಟ್ಟಂತಹ ಹುಚ್ಚೆಳ್ಳನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡೆ. ಒಂದೇ ಒಂದು ಚಮಚ ಮಾತ್ರ ನೆನೆಸಿದ್ದೇನೆ. ಒಂದು ಚಮಚಕ್ಕೆ ಅರ್ಧ ಲೋಟ ಹಾಲಾಗುತ್ತೆ. ಅತಿಯಾದ ಉಷ್ಣದ ಅಂಶವನ್ನು ಹೊಂದಿರತಕ್ಕಂಥದ್ದು ಈ ಹುಚ್ಚೆಳ್ಳು. ಗರ್ಭಿಣಿ ಸ್ತ್ರೀಯರು ಇದನ್ನು ತಿನ್ನಬಾರ್ದು. ಹಾಗೆ ಬಾಣಂತಿಯರಿಗೆ ಇದರ ಎಣ್ಣೆಯನ್ನು ಆಹಾರವಾಗಿ ಕೊಡ್ತಾರೆ. ಔಷಧೀಯ ಅಂಶವನ್ನು ಇದು ಹೆಚ್ಚಾಗಿ ಹೊಂದಿದೆ. ಒಂದು ಚಮಚೆಯಷ್ಟು ಹುಚ್ಚೆಳ್ಳಿಗೆ ಅರ್ಧ ಲೋಟ ಹಾಲು ಆಗುತ್ತೆ. ಇನ್ನರ್ಧ ಲೋಟ ನೀರನ್ನು ಹಾಕಿ ಅರ್ಧ ಚಮಚ ಬೆಲ್ಲವನ್ನು ಹಾಕಿ ಇದನ್ನು ಹಾಗೆಯೇ ಸೇವಿಸಬೇಕು. ಸಾಧ್ಯ ಆಗದೆ ಹೋದರೆ ಬಿಸಿ ಮಾಡಿ ಸಹ ಸೇವಿಸಬಹುದು. ಇವತ್ತು ಬೆಳಗಿನ ಉಪಹಾರಕ್ಕೆ ನಾನು ಕಡಲೆಪುರಿ ಅಥವಾ ಮಂಡಕ್ಕಿಯನ್ನು ತಗೊಂಡೆ. ಈರುಳ್ಳಿ ಮತ್ತು ಮಿಕ್ಸರ್ ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ತಿಂದರೆ ಬಹಳ ಚೆನ್ನಾಗಿರುತ್ತೆ. ನನಗೆ ಮೂರು ಹೊತ್ತು ಕೊಟ್ಟರು ಬೇಜಾರಾಗಲ್ಲ, ಊಟನೇ ಬೇಡ, ಇದು ಅಷ್ಟು ಇಷ್ಟ. ಇದು ಇವತ್ತಿನ ಡಯಟ್. ನಮಸ್ಕಾರ.